ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಬರುವ ಜಾಲಹಳ್ಳಿ ಗ್ರಾಮದಲ್ಲಿ toll gate ಹಾಕಿರುವ ಬಗ್ಗೆ ರೈತರು ಬಹಳ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಮಗೆ ಟೋಲ್ ಗೇಟ್ನಿಂದ ಯಾವುದೇ ರೀತಿಯ ಅನುಕೂಲವಿಲ್ಲ, ಕೂಡಲೇ toll gate ಅನ್ನ ತೆರವುಗೊಳಿಸಬೇಕು ಅಂತ ರೈತರು ಮಾಧ್ಯಮದವರ ಮುಖಾಂತರ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಲೋಕೋಪಯೋಗಿ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಕಳೆದ ಮೂರು ದಿನಗಳ ಹಿಂದೆ ದೇವದುರ್ಗ ತಾಲೂಕಿನ ಶಾಸಕರಾಗಿರುವ ಕರಿಯಮ್ಮ ಜೆ ನಾಯ್ಕ ಅವರು toll gate ವಿಷಯಕ್ಕೆ ಸಂಬಂಧಿಸಿದಂತೆ ಅವರು ರಾತ್ರಿ ಧರಣಿ ನಡೆಸಿ ಉಗ್ರ ಹೋರಾಟವನ್ನು ಕೈಗೊಂಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಲೋಕೋಪಯೋಗಿ ಸಚಿವರು ಸೇರ್ಕೊಂಡು ಮಾನ್ಯ ಶಾಸಕರಿಗೆ ಮನವರಿಕೆ ಮಾಡಿ ಪ್ರತಿಭಟನೆಯನ್ನ ಕೈಬಿಡಿ, ನಾವು ಟೋಲ್ ಗೇಟ್ನ ವಿಷಯಕ್ಕೆ ಸಂಬಂಧಿಸಿದಂತೆ ಚರ್ಚೆ ಮಾಡಿ ಒಂದು ನಿರ್ಣಯ ಮಾಡ್ತೇವೆ, ದಿನಾಂಕ ಇಪ್ಪತ್ನಾಲ್ಕರಂದು ವಿಧಾನಸೌಧದಲ್ಲಿ ಸಭೆಯನ್ನ ಮಾಡಿ ವಿಷಯಕ್ಕೆ ಸಂಬಂಧಿಸಿದಂತೆ ಚರ್ಚೆ ಮಾಡೋಣ ಬನ್ನಿ ಅಂತ ತಿಳಿಸಿದ್ದಾರೆ. ಶಾಸಕರು ಧರಣಿಯನ್ನ ವಾಪಸ್ ಪಡೆದುಕೊಂಡ್ರು. ರೈತಾಪಿ ವರ್ಗದವರು ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಮಾಧ್ಯಮದವರ ಮುಂದೆ ಮಾತನಾಡಿ, ನಮ್ಮ ಹೊಲಗದ್ದೆಗಳಿಗೆ ಕಳೆ ತೆಗೆಯಲು ಮತ್ತು ರಸಗೊಬ್ಬರ ಬಿತ್ತನೆ ಮಾಡಲು ಕೂಲಿ ಕಾರ್ಮಿಕರನ್ನ ಕರೆದುಕೊಂಡು ಬರುವ ವಾಹನಗಳು ಬರ್ತಾ ಇಲ್ಲ, ನಮಗೆ ಬಹಳ ತೊಂದರೆ ಆಗ್ತಿದೆ ಅಂತ ತಮ್ಮ ಅಳಲನ್ನ ತೋಡ್ಕೊಂಡ್ರು. toll gate ತೆಗೆಸಿದ್ದಕ್ಕೆ ಸಂತಸವನ್ನ ವ್ಯಕ್ತಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಹಲವಾರು ರೈತಪರ ಮುಖಂಡರು ಮತ್ತು ಸ್ಥಳೀಯ ವ್ಯಕ್ತಿಗಳು ಪಾಲ್ಗೊಂಡಿದ್ರು. ವರದಿ Hanumantharayagowda Yediyapura, news twenty six Kannada, Raichur.
ಬರತಕ್ಕಂಥ Jalahalli ಗ್ರಾಮದಲ್ಲಿ ಇದ್ದೀವಿ ನಾವು. ನೀವು ನೋಡ್ತಾ ಇರ್ಬೋದು, ಮಾನ್ಯ ಮಾನ್ಯ ಶಾಸಕರಾಗಿರತಕ್ಕಂಥ ಕರಿಯಮ್ಮ ಜೆ ನಾಯಕ್ ಅವರು ವೈಜ್ಞಾನಿಕವಾಗಿ toll gate ಹಾಕಿದ್ದಾರೆ. ಟೋಲ್ ಗೇಟ್ ನ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಹೋರಾಟ ಮಾಡಿದರು ಮತ್ತು toll gate ಹತ್ರ ಹಗಲು ರಾತ್ರಿ ಅಹೋರಾತ್ರಿ ಧರಣಿಯನ್ನು ಮಾಡಿದರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಯಾವ ರಾಜ್ಯದಲ್ಲಿ ಇದೆಯೋ ಯಾವ ರಾಷ್ಟ್ರದಲ್ಲಿ ಇದೆಯೋ ನಮಗಂತೂ ಗೊತ್ತಿಲ್ಲ. ಒಂದು ಲೋಕೋಪಯೋಗಿಯವ್ರದ್ದು ಒಂದು ಆದೇಶ ಇದೆ, ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅರವತ್ತು ಕಿಲೋಮೀಟರ್ಗೆ ಒಂದು toll gate ಇರ್ಬೇಕನ್ನೋದು. ರಾಯಚೂರಿನಿಂದ ತಿಂತುಣಿ ಬ್ರಿಡ್ಜ್ ಇರುವುದು ಎಪ್ಪತ್ತು ಕಿಲೋಮೀಟರ್, ಎಪ್ಪತ್ತು ಕಿಲೋಮೀಟರ್ ಅಲ್ಲಿ ಎರಡು toll gate, ಅದು ಎರಡು toll gate ಹೆಂಗಿದೆ? ಇಲ್ಲಿ ಜಾಲಹಳ್ಳಿಯಿಂದ ಮುಂದೆ ಇಪ್ಪತ್ತೈದು ಕಿಲೋಮೀಟರ್ ತಿಂತುಣಿ ಬ್ರಿಡ್ಜ್ ಇದೆ ಮತ್ತು ಮೊಸರುಕಲ್ಲಿನಿಂದ ರಾಯಚೂರು ಇಪ್ಪತ್ತು ಕಿಲೋಮೀಟರ್ ಇದೆ. ಅಂತರದಲ್ಲಿ ಎರಡು toll gate ಹಾಕಿದ್ದಾರೆ. ಇದು ಯಾವ ರೀತಿಯಿಂದ ಹಾಕಿದೆಯೋ, ಸರ್ಕಾರ ರೈತರಿಗೆ ಯಾವ ರೀತಿಯಿಂದ ಮೋಸ ಮಾಡ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ನಮ್ಮ ಇನ್ನೊಬ್ಬರು ಮಾಧ್ಯಮದವರು ನಿನ್ನೆ ಮಾಧ್ಯಮ ಸುದ್ದಿಯನ್ನು ಮಾಡಲು ಬಂದಾಗ ಇಲ್ಲಿ toll gate ಸಿಬ್ಬಂದಿಯವರು ಒಂದು ಟಾಟಾ ಎಸಿ ಹೋಗ್ತಾ ಇತ್ತು, ಒಂದು ಟಾಟಾ ಎಸಿ ಹೋಗ್ತಾ ಇತ್ತು. ಆ ಟಾಟಾ ಎಸಿಗೆ ಐದು ರೂಪಾಯಿ ಕಮ್ಮಿ ಇತ್ತಂತೆ ಅವನು ಟಾಟಾ ಎಸಿ ಅವನ ಹತ್ರ, ಐದು ರೂಪಾಯಿ ಕಮ್ಮಿ ಇತ್ತಂತೆ ಟಾಟಾ ಎಸಿ ಅವನ ಹತ್ರ. ಅವನಿಗೆ ನೀನು ಒಳ್ಳೆ ಹೋಗಿ ಬಾ, ನಾವು ನಿನಗೆ ಟೋಕನ್ ಕೊಡ್ತೀವಿ, toll gate ನ ಪಾವತಿ ಕೊಡ್ತೀವಿ ಅಂತ ಹೇಳಿದ್ರಂತೆ. ನಮ್ಮ ಮಾಧ್ಯಮದವರು ಬಂದು ಕೇಳಿದಾಗ, ಪ್ರಶ್ನೆ ಮಾಡಿದಾಗ, ಇಲ್ಲ ಸರ್ ಅವ್ರು ಮತ್ತೆ ನೆಕ್ಸ್ಟ್ ಬರ್ತಾರೆ, ಆವಾಗ ನಾವು ಕೊಡ್ತೀವಿ ಅಂತ ಹೇಳಿದ್ರಂತೆ ಅವರು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ನಾಗಲು ದಡಗಿದಿದೆ. ದಾರಿಗೆ ರೋಡ್ ದಾರಿಗೆ ರೋಡ್ ರೂಮ್ ಮಾಡಿದ್ದಾರೆ ಸಿಬ್ಬಂದಿಗಳಿಗೆ, ಸಿಬ್ಬಂದಿಗಳಿಗೆ ಮನ್ಕಲ್ಲು ದಾರಿಗೆ ರೂಮ್ ಮಾಡಿದ್ದಾರೆ ನೋಡಿ.
ಸಿಬ್ಬಂದಿಗಳಿಗೆ ಮನುಕಲ್ಲು, ತಮ್ಮ ಹಣ ವಸೂಲಿ ಮಾಡಲು, ಸರ್ಕಾರಕ್ಕೆ ಹಣ ವಸೂಲಿ ಮಾಡಲು ದಾರಿಗೆ ರೂಮ್ ಮಾಡಿದ್ದಾರೆ. ಆದ್ರೆ ಸಾರ್ವಜನಿಕರಿಗೆ ಬಾತ್ರೂಮ್ ಇದರ ಹಿಂದುಗಡೆ ಮಾಡಿದ್ದಾರೆ. ಅವೈಜ್ಞಾನಿಕವಾಗಿ ರೋಡ್ ಬೇಕು ಹಂಪ್ಸ್ ನೋಡಿ, ರೋಡ್ ಹಂಪ್ಸ್ ನೋಡಿ ಯಾವ ರೀತಿಯಿಂದ ಹಾಕಿದ್ರೆ, ಎಷ್ಟು ಮೀಟರ್ ಇಂದ ದೂರ ಹಾಕ್ಬೇಕು ಹಂಪ್ಸ್ ಅನ್ನೋದು ಗೊತ್ತಿದೆಯಾ ಇವ್ರಿಗೆ? ಎಷ್ಟು ದೂರ ಹಾಕ್ಬೇಕು ಹಂಪ್ಸ್ ಅನ್ನೋದು ಗೊತ್ತಿದೆಯಾ? ಮತ್ತೆ ನೋಡಿ ಇಲ್ಲಿ, ಮತ್ತೆ ನೋಡಿ ಈ ಸೈಡ್ ತೋರಿಸ್ತೀನಿ ನೋಡಿ, ನಾನು ಲೆಫ್ಟ್ ಸೈಡ್ ತೋರಿಸ್ತಿದ್ದೀನಿ, ನಾನು ಲೆಫ್ಟ್ ಸೈಡ್ ತೋರಿಸ್ತೀನಿ ನಾನು ಇವಾಗ ನಾನು ರೈಟ್ ಸೈಡ್ ತೋರಿಸ್ತೀನಿ ನೋಡಿ ಇಲ್ಲಿ. ನಾನು ರೈಟ್ ಸೈಡ್ ನೋಡಿ, ನಾನು ರೈಟ್ ಸೈಡ್ ಯಾವ ರೀತಿಯಿಂದ ಇದೆ, ನಾನು ರೈಟ್ ಸೈಡು ನಾನು ರೈಟ್ ಸೈಡ್ ನೋಡಿ, ಇಲ್ಲಿ ಒಂದು ಹೋಗ್ತಾ ಇದೆ ನೋಡಿ, ಇಲ್ಲಿ ಕೂಲಿ, ಇಲ್ಲಿ ರೈತರ ಗಾಡಿ ಹೋಗ್ತಾ ಇದೆ. ಈ ಗಾಡಿಗೆ ಈ ಗಾಡಿಗೆ ಹಣ ವಸೂಲಿ ಮಾಡಿದ್ರೆ ರೈತ ಯಾವ ರೀತಿಯಿಂದ ಗೋಳು ತೋಡ್ಕೋಬೇಕು ಸರ್ಕಾರದ ಮುಂದೆ, ಯಾವ ರೀತಿಯಿಂದ ರೈತ ಯಾವ ರೀತಿಯಿಂದ ಗೋಳು ತೋಡ್ಕೋಬೇಕು ನೋಡಿ. ರೈತರು ರೈತರು ರಸಗೊಬ್ಬರ ವಹಿಸ್ತಾ ಇದ್ದಾರೆ, ರೈತರು ಹಣ ಕಟ್ಟಂದ್ರೆ ಯಾವ ರೀತಿಯಿಂದ ಅವರು ಅನುಭವಿಸ್ಬೇಕು. ಇಲ್ಲಿ ನಮಗೆ toll gate ಸರ್ವಿಸ್ ರೋಡ್ ನೋಡಿ, toll gate ಸರ್ವಿಸ್ ರೋಡ್ ಆ ಕಡೆ ನೋಡಿ ಕಂಟಿ. ಸಾರ್ವಜನಿಕರು ಎಲ್ಲಿ ತಿರುಗಾಡ್ಬೇಕು ಇದ್ರಲ್ಲಿ? ಸಾರ್ವಜನಿಕರು ನೋಡಿ ಎಲ್ಲಿ ತಿರುಗಾಡ್ಬೇಕು ಸಾರ್ವಜನಿಕರು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಯಾವ ರೀತಿಯಿಂದ ಇದೆ ನೋಡಿ, ಇಲ್ಲಿ ಇಲ್ಲಿ ಅಂಶ ತೆಗ್ಗು ನೋಡಿ, ತೆಗ್ಗು ಸಾರ್ವಜನಿಕರು ತಿರುಗಾಡುವ ರಸ್ತೆ ಇದು, ಸಾರ್ವಜನಿಕರು. ಇದು service road, service road local ವ್ಯಕ್ತಿಗಳಿಗೆ ಲೋಕಲ್ ವ್ಯಕ್ತಿಗಳ ಗಾಡಿ ಹೋಗತಕ್ಕಂತ ರಸ್ತೆ ಇದು ನೋಡಿ ಯಾವ ರೀತಿಯಿಂದ ಇದೆ.
ಲಾಭ ಅಂತ ಇಲ್ಲ, ಆದ್ರೆ ಏನದ Jalahalli ಎರಡು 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 ಕಿಲೋಮೀಟ್ರ್ ಅದ, ಎರಡು ಕಿಲೋಮೀಟ್ರ್ ವರೆಗೆ ತಗೊಂತ ತಗೊಂತ ಇಲ್ಲ. ಅದು ಕೆಲವೊಂದು ಕಟ್ ಆಗ್ತಾವ ಅಂತೇಳಿ ಅವ್ರು ಇದು ಮಾಡಕತ್ತಾರೆ. ಕೆಲವೊಂದು ಕಟ್ ಆಗ್ತಾ ಇದೆ ರೊಕ್ಕ, ಹಿಂಗಾಗಿ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ. ಇನ್ನೊಂದು ಏನಂದ್ರೆ ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ಒಳಗಡೆ toll gate ಇದೆ, ಹಂಗಾಗಿ ಸಮಸ್ಯೆ ಆಗ್ತಿದೆ. ಅಲ್ಲಿ ಕಾಕ್ರಗಲ್ದಲ್ಲಿ ನಮ್ಗೆ ಮೂವತ್ತೈದು ಕಿಲೋಮೀಟ್ರ್ ಕಾಕ್ರಗಲ್ ಆಗುತ್ತೆ. ಅಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ದಾಗ ಸ್ವಲ್ಪ ಸಮಸ್ಯೆ ಆಕೈತೆ ನಮ್ಗೆ. ಯಾಕಂದ್ರೆ ಅಲ್ಲಿನೂ ಕಟ್ ಮಾಡ್ತಾರೆ, ಇವ್ರನ್ನೂ ಕಟ್ ಮಾಡಕ್ಕೆ ಚಾಲು ಮಾಡಿದ್ರೆ ಸಮಸ್ಯೆ ಆಗ್ತಾವೆ. ಆದ್ರೆ ಇನ್ನೂವರೆಗೆ ಇಲ್ಲಿ ಕಟ್ ಮಾಡಿಲ್ಲ. ಕೆಲವೊಂದು ಬೈ ಮಿಸ್ಟೇಕ್ ಕಟ್ ಆಕೈತವಪ್ಪ, ಏನು ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಕತ್ಯಾರ.
ಸರ, toll gate ಇರೋದು, toll gate ಮಾಡಿದ್ರೆ toll gate ಕುಂತ್ರೆ ರಾಜ್ಯ ಹೆದ್ದಾರಿಗಳಲ್ಲಿ toll gate ಕುಂದಿಸೋದೊಂದು ಒಂದು ಆದೇಶ ಇದೆ.
ಹ್ಞೂ
ನಿಮಗೆ ಏನಾರ ಮುಂಚೆಕವಾಗಿ ಆದೇಶ ಅಂತ ಕೊಟ್ಟಿದ್ದಾರೆ ಸರ್ಕಾರದಿಂದ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ರೀ. ಕುಂದ್ರಸ್ಯಾರ, ಕುಂದ್ರಸಿದ ಮ್ಯಾಗ ಚಾಲು ಮಾಡ್ಯಾರ, ಚಾಲು ಮಾಡಿದ ಮ್ಯಾಗ ಇವೆಲ್ಲ ಸಮಸ್ಯೆಗಳು ಆಕೈತವ.
ಸರ, ರೈತರಿಗೆ ಇನ್ನೊಂದು ಸರ್ವಿಸ್ ರೋಡ್ ಕೊಡ್ಬೇಕಂತ ಇದೆ, ಸರ್ವಿಸ್ ರೋಡ್ ಏನಾದ್ರು ಕೊಟ್ಟಿದ್ದಾರೆ
ಇಲ್ಲ ಇಲ್ಲ ಇಲ್ಲ, ಇಲ್ಲ,
ಸರ್? ಇವಾಗ ಸರ್ಕಾರ ಏನು ಪಕ್ಕ ಅದರ ತರ ಇದೆಯಾ ಸರ್ಕಾರ? ಹಣ ತಿನ್ನಲು, ರೈತರ ಹಣ ತಿನ್ನಲು ಇದೆಯಾ ಸರ್ಕಾರ?
ಇಲ್ಲ, ಅದ್ರ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಇಲ್ಲ.
ಇಲ್ಲಿ ಮತ್ತೊಬ್ರು ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸಿ ಹೋಗೋಣ ಬನ್ನಿ. ಸರ್, ಇದು toll gate ಇಂದ ಹೆಂಗೆ ನಿಮ್ಗೆ ಲಾಭ ಇದೆಯಾ ಲಾಸ್ ಇದೆಯಾ?
ನಮಗೆ toll gate ಇಂದ ಬಹಳ ಲಾಸ್ ಇದೆ. ಲೋಕಲ್ ಗಾಡಿಗಳಿಗೆ ಕೆಲವರು ಕಟ್ ಮಾಡಕತ್ತಾರೆ, ಕೆಲವರು ಕಟ್ ಮಾಡಿಲ್ಲ. ಆದ್ರೂ ನಮಗೆ ಕಟ್ ಮಾಡಲ್ಲ ಅಂತ ಹೇಳಿದ್ರೆ ಕಟ್ ಮಾಡಕ್ಕೆ ಇದಕ್ಕೆ ನಮಗೆ ಸಹಕಾರ ಮಾಡ್ತೀವಿ. ಈ toll gate ಇದನ್ನ ತೆರವುಗೊಳಿಸ್ತೀವಿ ತೆರವುಗೊಳಿಸ್ತೀವಿ.
ತೆರವುಗೊಳಿಸ್ಬೇಕು ಸರ್. ಸರ್, ಇವಾಗ ಲೋಕೋಪಯೋಗಿ ಸಚಿವರು ಮೊನ್ನೆ ಒಂದು ಹತ್ತೊಂಬತ್ತನೇ ತಾರೀಕಿಗೆ ಒಂದು ಆದೇಶ ಮಾಡಿದ್ರು. ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವು ವಿಧಾನಸೌಧದಲ್ಲಿ ನಾವು ಒಂದು ಸಭೆಯನ್ನು ಕರೆದು ಅದರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರು. ಅದರ ಸಲುವಾಗಿ ನಿಮ್ಮ ಶಾಸಕರು ಅಹೋರಾತ್ರಿ ಧರಣಿ ಕುಂತಿದ್ರು. ಅಹೋರಾತ್ರಿ ಧರಣಿ ಕುಂತಲ್ಲಿ ಮಾನ್ಯ ಡಿ ಸಿ ಜಿಲ್ಲಾಧಿಕಾರಿ ನಿತೀಶ್ ಅವರು ಕರೆ ಮಾಡಿ, ಇಲ್ಲ ಮೇಡಮ್ ಈ ತರ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಸರ್ ಈ ತರ ಹೇಳಿದ್ದಾರೆ, ಇಪ್ಪತ್ನಾಲ್ಕನೇ ತಾರೀಕಿಗೆ ನೀವು ಬೆಂಗಳೂರಿಗೆ ಬನ್ನಿ, ವಿಧಾನಸೌಧಕ್ಕೆ ಬನ್ನಿ, ವಿಧಾನಸೌಧದಲ್ಲಿ ನಾವು ಒಂದು ಸಭೆ ಮಾಡಿ ಸಭೆ ಮುಖಾಂತರ ಯಾವ ರೀತಿಯಿಂದ ತೀರ್ಮಾನ ತಗೊಳ್ಬೇಕಂತ ಹೇಳ್ತಾರೆ. ಮೇಡಮ್ ಅವ್ರು ಏನಾದ್ರು ಹೋಗಿದ್ದಾರಾ?
ಮೇಡಮ್ ಅವರು ಅದಕ್ಕೆ ಹೋಗಿದ್ರೆ ಅದಕ್ಕೆ ಆ ಡೇಟ್ ಮುಂದೂಡಲ್ಲ ಅಂತ ಹೇಳಿದ್ದಾರೆ. ಮುಂದೆ ಏನಾದ್ರು ಕ್ರಮ ಸರ್ಕಾರ ಬೈಕ್
ಇವಾಗ ನಿನ್ನೆವರೆಗೂ toll gate ಸ್ಟಾರ್ಟ್ ಇತ್ತು, ಇವತ್ತು ಯಾಕೆ ಬಂದ್ ಮಾಡಿದ್ರು toll gate?
ನಿನ್ನೆವರೆಗಿಲ್ಲ, ಈಗ ಮೂರು ದಿನದ toll gate ಬಂದಿದೆ. ಅವರು ಕರೆ ಮೂರು ಅವರ ವತಿಯಿಂದ ಧರಣಿ ಮಾಡೋದಕ್ಕೆ toll gate ಬಂದ್ ಮಾಡಿರೋದು, ಬಂದ್ ಮಾಡಿದ್ದಾರೆ. ಇನ್ನು ಮುಂದೆ ಅದು ಬಂದ್ ಮಾ ಬಂದೇ ಆಗ್ಬೇಕಂತ ನಾವು ಹೇಳಕತ್ತೀವಿ, ಎಲ್ಲ ಚಾಲಕರು ವತಿಯಿಂದ ಹೇಳಕತ್ತೀವಿ.
ಇವಾಗ toll gate ಬಂದ್ ಮಾಡಿದ್ರೆ ಅಂತೀರಾ, ಈ ರೀತಿ ಎಲ್ಲ ನೀವು ಬ್ಯಾರಿಕೇಡ್ಗಳೆಲ್ಲ ದಾರಿಗೆ ಹಾಕಿದ್ರಲ್ಲ, ಹೆಂಗೆ ಬ್ಯಾರಿಕೇಡ್ ಎಲ್ಲ ದಾರಿಗೆ ಹಾಕಿದ್ರಲ್ಲ toll gate ದವರು, ಅವ್ರು ಏನಂತ ಹೇಳ್ತಾರೆ ಸಿಬ್ಬಂದಿಗಳು?
ಅದು ಆ ಸಿಬ್ಬಂದಿ ಅವ್ರನ್ನ ಕೇಳ್ಬೇಕಲ್ಲ, ಅಲ್ಲಿದ್ರೆ ಸಿಬ್ಬಂದಿ ಅವ್ರನ್ನ ಕೇಳ್ಬೇಕು, ಸಿಬ್ಬಂದಿ ಅವ್ರನ್ನ ಕೇಳ್ಬೇಕು.
ಇವಾಗ ಒಂದು ಬಿಜೆಪಿ ಅಂಡ್ ಜೆಡಿಎಸ್ ಎರಡು ಪಾರ್ಟಿಗಳು ವಿಲೀನ ಆಗಿದ್ದಾವೆ. ಇವಾಗ ಒಂದು ಮೊನ್ನೆ ನೀವು ಒಂದು ಕೇಳಿರ್ಬೋದು ನೀವು, ಇವಾಗ ಒಂದು ಆರು ಐದಾರು ತಿಂಗಳ ಹಿಂದೆ ಮೂಡಾಗಣ ಬಂತು ಸಿ ಎಂ ಅವ್ರದ್ದು. ಮೂಡಾಗಣದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕೂಡಿ ಹೋರಾಟ ಮಾಡಿತ್ತು. ಇಲ್ಲಿ ಏನಾರ ಸ್ಥಳೀಯ ಬಿಜೆಪಿಗರು ಏನಾರ ಇದು ನಿಮ್ಮ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಏನಾರ ಬೆಂಬಲ ಕೊಡ್ತಾ ಇದ್ದಾರಾ
ಬಿಜೆಪಿ ಯಾವ ರೀತಿ ಬೆಂಬಲ ಕೊಟ್ಟಿಲ್ಲ, ಜೆ ಡಿ ಎಸ್ ಅವರೇ ಮಾಡ್ಯಾರ. ಏನಿದೆ ಜೆ ಡಿ ಎಸ್ ಅವ್ರು ಯಾವುದೇ ರೀತಿ ಬೆಂಬಲ ಕೊಟ್ಟಿಲ್ಲ.
ಜೆಡಿಎಸ್ ನ?
ಜೆ ಡಿ ಎಸ್
ಮತ್ತೆ ಇವಾಗ ಏನು ನಿಮ್ಮ ಶಾಸಕರಿಗೆ ಏನು ಶಾಸಕರಿಗೆ ನೀವು ಏನು ಹೇಳ್ತೀರಾ? ಇವಾಗ
ಶಾಸಕರು ಒಳ್ಳೆ ಕೆಲಸ ಮಾಡಕತ್ತಾರೆ. ಅವ್ರು ಯಾರು ರೈತರ ಪರ ಏನಿದ್ರು ಎಲ್ಲೆಲ್ಲಿ ಹೋಗ್ತಾರೋ ಏನೇನು ಮಾಡೋ ಎಲ್ಲ ಮಾಡ್ತಾರೆ ಶಾಸಕರು ಮಾಡಕತ್ತಾರೆ.
ಈ toll gate ನಿಂದ ರೈತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ.
ಅನ್ಯಾಯ ಅನ್ಯಾಯ ಐತೆ ರೈತರು ಭಾಳ ಅನ್ಯಾಯ ಐತೆ. ಮತ್ತು ಇಲ್ಲಿ ಓಡಾಡ್ತಕ್ಕ ಲೋಕಲ್ ಗಾಡಿಗಳು ಭಾಳ ಅನ್ಯಾಯ ಐತೆ.
ಲೋಕಲ್ ಗಾಡಿಗಳಿಗೆ ಇನ್ನೊಂದು ಒಂದು ಪಾಸ್ ಕೊಡ್ತಾರೆ ಅವರು. ಲೋಕಲ್ ಗಾಡಿಗಳಿಗೆ ಯಾವ ರೀತಿಯಿಂದ ಪಾಸ್ ಕೊಟ್ಟಿದ್ದಾರಾ
ಯಾವುದೇ ರೀತಿ ಯಾವ ಪಾಸ್ ಇಲ್ಲ ಸರ್, ಯಾವುದೇ ರೀತಿಯ ಪಾಸ್ ಕೊಟ್ಟಿಲ್ಲ. ಯಾವುದೇನಪ್ಪ ಅಂದ್ರೆ ಏನೋ ನಮಗೆ ಮಾಹಿತಿ ಇಲ್ಲ. ಬರ್ತಾರ ಸುಮ್ಮನೆ ಫಾಸ್ಟ್ಯಾಗ್ನಲ್ಲಿ ಅಮೌಂಟನ್ನು ಕಟ್ ಮಾಡ್ಕೊಂತಾರೆ ಅಷ್ಟೇ.
ಫಾಸ್ಟ್ಯಾಗ್ ನಲ್ಲಿ?
ಹಾಂ,
ಇನ್ನೊಂದು ಫಾಸ್ಟ್ಯಾಗ್ ಫಾಸ್ಟ್ಯಾಗ್ ನಲ್ಲಿ ಅಮೌಂಟ್ ಮುಗಿದಿದೆ, ಅದಕ್ಕೆ ಟೋಕನ್ ಅಂದ್ರೆ ಕೊಡ್ತಿದಾರ ಅಮೌಂಟ್ ಕಟ್ಟಿದ್ರೆ?
ಇಲ್ಲ ಇಲ್ಲ, ಯಾವುದೇ ರೀತಿ ಟೋಕನ್ ಕೊಟ್ಟಿಲ್ಲ. ಮೊದಲು ಕೊಡ್ತೀವಿ ಅಂತ ಹೇಳಿದ್ರು ಇಲ್ಲಿ ಮ್ಯಾನೇಜರ್ ಮಂಜುನಾಥ್ ಅವರು ಹೇಳಿದ್ರು, ಇಲ್ಲಿ ಟೋಕನ್ ಕೊಡ್ತೀವಪ್ಪ ಲೋಕಲ್ದವ್ರಿಗೆ ಅಂತ. ಯಾವುದೇ ರೀತಿ ಟೋಕನ್ ಕೊಟ್ಟಿಲ್ಲ. ಏನಪ್ಪ ಅಂದ್ರೆ ಎಲ್ಲರಿಗೂ ಫಾಸ್ಟಾಗಿಲ್ಲ ಅಮೌಂಟ್ ಕಟ್ ಮಾಡ್ತಾರೆ.
ಇದು toll gate ಆಗಿ ಒಂಬತ್ತು ವರ್ಷ ಆಯ್ತು. ಒಂಬತ್ತು ವರ್ಷದಿಂದ ಯಾಕೆ ನಿರ್ಮಾಣ ಮಾಡಿಲ್ಲ, ಇವಾಗ ಯಾಕೆ toll gate ನಿರ್ಮಾಣ ಮಾಡಿದ್ರು?
ಅದು ನಮ್ಗೆ ಮಾಹಿತಿ ಇಲ್ಲ. ಇದಾಗಿದೆ toll gate ನಮ್ಗೆ ಏನಪ್ಪ ಅಂದ್ರೆ ಅನುಕೂಲ ಇಲ್ಲ, ಇದರಿಂದ ಯಾವುದೇ ಅನುಕೂಲ ಇಲ್ಲ.
ಅಂದ್ರೆ ನಿಮ್ಮ ಸ್ಥಳೀಯ ಶಾಸಕರನ್ನು ಖುಷಿ ಹುನ್ನಾರ ಕೊಡ್ತಿದೀಯಾ
ಅದೇನು ನಮ್ಗೆ ಅಷ್ಟು ಮಾಹಿತಿ ಇಲ್ಲ.
ಅಂದು ಹೇಳ್ತಾರೆ. ಒಂದು ಇವಾಗ toll gate ನ ಸಿಬ್ಬಂದಿಗಳು toll gate ಗೆ ದಾಂಧಲೆ ಮಾಡಿದಾಗ ಪೊಲೀಸ್ನವರು ಇಮಿಡಿಯೇಟ್ಲಿ ಶಾಸಕರ ಪುತ್ರ ಮತ್ತು ಶಾಸಕರ ಸಂಬಂಧಿಕರು ಮತ್ತು ಶಾಸಕರ ಬೆಂಬಲಿಗರ ಮೇಲೆ ಇಮಿಡಿಯೇಟ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೇನು ಇದು ಇವಾಗ ಒಂದು ನಮಗೆ ಒಂದು ಮಾಧ್ಯಮದವ್ರಿಗೆ ಅನಿಸುತ್ತೆ, ಇದು ಶಾಸಕರ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತೈತೆ.
ಅದು ಕರೆ ಐತಿ. ಶಾಸಕರು ಅವ್ರು ಏನೋ ಮಾಡಿರ್ಬೋದು, ಅವರು ಹೋಗಿ ಮುಚ್ಚಂತ ಹೇಳಿರ್ಬೋದು. ಇಲ್ಲ ಏನಪ್ಪ ಅಂದ್ರೆ ಅವ್ರಿಗೆ ಏನಪ್ಪ ಅಂದ್ರೆ ಇವ್ರು ರೀತಿ ಮಾಡ್ಯಾರ, ಅದು ಹೊಡೆದಾರ, ಇದು ಕಂಪ್ಯೂಟರ್ ಹೊಡೆದಾರ, ಅದು ಹೊಡೆದಾರ ಅಂತ ಹೇಳಿ ಇದು ಮಾಡ್ಯಾರ.
ಇನ್ನು ಇನ್ನೊಂದು ಇನ್ನೊಂದು ಸ್ಥಳೀಯ ಅದೇ ಟೈಮಲ್ಲಿ ಅದೇ ಟೈಮ್ನಲ್ಲಿ ಸ್ಥಳೀಯ ಟಾಟಾ ಎ ಸಿ ಡ್ರೈವರ್ಗಳಾಗಿರ್ಬೋದು ಮತ್ತು ಸ್ಥಳೀಯ ಡ್ರೈವರ್ಗಳಾಗಿರ್ಬೋದು ಅದೇ ರೋಡ್ನಲ್ಲಿ ಬರ್ತಿರೋ ಟೈಮ್ನಲ್ಲಿ ಅವರ ಸಿ ಸಿ ಕ್ಯಾಮ್ರಾದಲ್ಲಿ ಸಿಕ್ಕಿದ್ದಾರೆ, ವಿಡಿಯೋ ಇದೆ, ಅವರ ಮೇಲೆ ಕಂಪ್ಲೇಂಟ್ ಆಗಿದೆ ಅಂತಲ್ಲ, ಅದೇನು ನಿಜ ಸುಳ್ಳ?
ಶಾಸಕರ ಮೇಲೆ ಕೇಸ್ ಆಗ್ಯಾವ. ರೋಲ ಆಗೈತೆ, ನಿಜ ಆಗೈತೆ, ನಮ್ಮ ಮುಂದೆನೇ ಆಗೈತೆ.
ನಿಜ
ನಮ್ಮ ನಮ್ಮ ಚಾಲಕರು, ನಮ್ಮ ಜಾಲ ಚಾಲಕರ ಮೇಲೆ ಆಗೈತೆ ಇದು. ಅದೊಂದು ಕರೆ.
ಇದಾಗಿದೆ.
ಹಾಂ, ಆಗೈತೆ.
ಇವಾಗ ನೀವು ಸರ್ಕಾರಕ್ಕೆ ಏನು ಹೇಳಲು ಬಯಸ್ತೀರಾ? ನೀವು
ಸರ್ಕಾರ ಏನಿಲ್ಲ ಇಲ್ಲಿ ಏನಪ್ಪ ಅಂದ್ರೆ toll gate ಅವಶ್ಯಕತೆ ಇಲ್ಲ. ಇಲ್ಲಿ ಏನಪ್ಪ ಅಂದ್ರೆ ತೆರವುಗೊಳಿಸ್ಬೇಕು ಸರ್ಕಾರಕ್ಕೆ ಈ ಮಾತನ್ನ ಹೇಳಬೇಕು, ಸರ್ಕಾರಕ್ಕೆ ಹೇಳುತ್ತೆ.
ಸರ್ಕಾರಕ್ಕೆ
ಇಲ್ಲಿ toll gate ಯಾವುದೇ ರೀತಿಯ ಅವಶ್ಯಕತೆ ಇಲ್ಲ. ಇಲ್ಲಿ ಇಲ್ಲಿ ಬರೀ ರೈತರ ಗಾಡಿ ಹೊಡೆಯೋರು, ಲೋಕಲ್ ಗಾಡಿ ಹೊಡೆಯಾಡ್ತಾರೆ ಬಡ ಜನರು. ಇಲ್ಲಿ ಏನಪ್ಪ ಅಂದ್ರೆ ಇದ್ರ ಅವಶ್ಯಕತೆ ಇಲ್ಲ, ಇದನ್ನ ತೆರವುಗೊಳಿಸ್ಬೇಕಂತ ನಾವು ಕೇಳ್ತೇವೆ.
ಕೂಡಲೇ ತೆರವುಗೊಳಿಸಬೇಕಿದು.
ಕೂಡಲೇ ತೆರವುಗೊಳಿಸ್ಬೇಕು.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿಯ ರೈತರು, ಸ್ಥಳೀಯ ರೈತರು ಇಲ್ಲಿ ಯಾವ ರೀತಿಯಿಂದ ನಮ್ಗೆ ಟೋಲ್ ಗೇಟಿನಿಂದ ಬಹಳ ತೊಂದರೆ ಆಗುತ್ತಿದೆ. ನಮ್ಮ ರೈತಾಪಿ ವರ್ಗದ ಗಾಡಿಗಳು ತಿರುಗಾಡ್ತಾ ಇದ್ದಾವೆ. ರೈತಾಪಿ ವರ್ಗದವರು ಗಾಡಿ ಅಮೌಂಟ್ ಕಟ್ಟಂದ್ರೆ ನಾವು ರೈತರು ಒಬ್ಬ ಜಾಸ್ತಿ ಜನ ಈ ರೋಡ್ಗೆ ತಿರುಗಾಡಬಹುದು. ಯಾವುದೇ ಇಂಡಸ್ಟ್ರಿಯಲ್ ಏರಿಯಾನು ಇಲ್ಲ, ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿಗಳು ಇಲ್ಲ, ಯಾವುದೇ ಇಲ್ಲ, ನಮಗೆ ಬಹಳ ತೊಂದರೆ ಆಗ್ತಿದೆ ಅಂತ ಹೇಳ್ತಾರೆ. ಇಲ್ಲಿ ಮತ್ತೆ ಸ್ಥಳೀಯರು ಇಲ್ಲಿ ಟೋಲ್ ಗೇಟ್ ನ ಸಿಬ್ಬಂದಿಗಳಿದ್ದಾರೆ. ಟೋಲ್ ಗೇಟ್ ನ ಸಿಬ್ಬಂದಿಗಳು ಕೇಳೋಣ ಬನ್ನಿ, ಇವ್ರು ಏನು ಹೇಳಲು ಬಯಸ್ತಾರೆ. ಸರ್ ನಮಸ್ಕಾರ ಸರ್. ಸರ್ ಎಷ್ಟು ದಿನ ಆಯ್ತು toll gate ಬಂದ್ ಮಾಡಿ?
ಹತ್ತೊಂಬತ್ತನೇ ತಾರೀಕು.
ಹತ್ತೊಂಬತ್ತನೇ ತಾರೀಕು ಸರ್. ಹತ್ತೊಂಬತ್ತನೇ ತಾರೀಕು toll gate ಬಂದ್ ಮಾಡಿದ್ರೆ ಸರ್, ಟೋಲ್ ಗೇಟ್ ನಲ್ಲಿ ಯಾವ ರೀತಿಯಿಂದ ವ್ಯವಸ್ಥೆ ಇರ್ಬೋದು ಏನಾರ ಗೊತ್ತಿದೆ ನಿಮಗೆ ಸರ್? ಹಾ, ಶೌಚಾಲಯ ಇದೆ ಸರ್. ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ದಾರಿ ಎಲ್ಲ ನೀಟ್ನೆಸ್ ಇದೆಯಾ? ದಾರಿ ನೀಟ್ನೆಸ್ ಇದೆಯಾ? ಶೌಚಾಲಯದ ದಾರಿ ನೀಟ್ನೆಸ್ ಇದೆಯಾ ಸರ್? ಆ ಕಡೆ ಇದೆ ಸರ್. ಸರ್ ಇಲ್ಲಿ ಎಲ್ಲ ಸರ್ವಿಸ್ ರೋಡ್ ಎಲ್ಲ, ಇದು ಸರ್ವಿಸ್ ರೋಡ್ ಸರ್, ಇದು ಇದು ಸರ್ವಿಸ್ ರೋಡ್. ಇವಾಗ ಬ್ಯಾರಿಕೇಡ್ ಹಾಕಿದ್ರೆ ನೀವು ಇಲ್ಲಿ ಬ್ಯಾರಿಕೇಡ್ ಹಾಕಿದ್ರೆ ಇದು ಸರ್ವಿಸ್ ರೋಡ್ ಸರ್. ಇದು
ರೋಡ್ ಏನಿಲ್ಲ, ನಮ್ಮ ಓನರ್ ಏನು ಹೇಳ್ತಾರೆ ಅದೇ ಫೈನಲ್.
ಓನರಾ ಸರ್? ಓನರ್ ನೇಮ್ ಏನು sir? Manjunath sir. Contractor Ravi sir.
Ravi sir.
ಇಲ್ಲಿ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.